ಹಾಯ್, ಹಲೋ, ನಮಸ್ತೆ, welcome back to my channel SowmyaNitesh. Hope ನೀವೆಲ್ಲ ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಆ್ಯಂಡ್ ಹೊಸದಾಗಿ ಯಾರು ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಓಕೆ, ಇವಾಗ ಲಾಗ್ ಶುರು ಮಾಡೋಣ ಬನ್ನಿ. ಮಧ್ಯಾಹ್ನ 1 ಗಂಟೆಯಿಂದ ನಾನು ಲಾಗ್ ಶುರು ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ಥರ್ಸ್ಡೇ ಆಗಿರೋದ್ರಿಂದ ಥರ್ಸ್ಡೇ ಪೂಜೆ ಎಲ್ಲ ಮುಗೀತು. ನೋಡಿ, ಈ ರೀತಿ ಪೂಜೆ ಮಾಡಿದ್ದೀನಿ, ಕಾಣಿಸ್ತಾ ಇದೆಯಾ ಫ್ರೆಂಡ್ಸ್? ಇವತ್ತು ಗುರುವಾರ ಆಗಿರೋದ್ರಿಂದ ಕಿಚನೆಲ್ಲ ಕ್ಲೀನ್ ಮಾಡಿದೆ. ನೋಡಿ, ಈ ರೀತಿ ಮಾಡಿದ್ದೀನಿ. ಅಡುಗೆ ಕೂಡ ಆಗಿದೆ. ಮಧ್ಯಾಹ್ನ ಮತ್ತು ರಾತ್ರಿಗೆ ಸೇರಿ ನಾನು ರಸಂ ಮಾಡಿದ್ದೀನಿ. ರೈಸ್ ಕೂಡ ಇದೆ. ಇದು ಖಾಲಿ ಆದಮೇಲೆ ಮಾಡ್ಕೊಳ್ಳೋಣ ಅಂತ. ಸ್ವಲ್ಪ ಹಾಲಿತ್ತು, ಸಮ್ಮರ್ ಆಗಿರೋದ್ರಿಂದ ಹೆಪ್ಪಾಕಿದ್ದೀನಿ, ಹಾಲು ಕಾಯಿಸ್ಬಿಟ್ಟು. ಫ್ರೆಂಡ್ಸ್, ಎಲ್ಲ ಕೆಲಸ ಮುಗ್ದಿದೆ. ಮಾರ್ನಿಂಗ್ ನನ್ನ ಮಗಳು French ಫ್ರೈಸ್ ಬೇಕು ಅಂತ ಹೇಳಿದ್ಲು. ಈಗ French ಫ್ರೈಸ್ ಯಾವ ರೀತಿ ಮಾಡೋದು ಅಂತ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, French ಫ್ರೈಸ್ ಮಾಡೋದಕ್ಕೆ ಫಸ್ಟಿಗೆ ಈ ರೀತಿ 3 ದಪ್ಪದಾಗಿರೋಂಥ ಆಲೂಗಡ್ಡೆ ತೊಗೋಬೇಕಾಗುತ್ತೆ. ನಿಮ್ಗೆ ಎಷ್ಟು ಬೇಕಷ್ಟು. ನಾನು 3 ಆಲೂಗಡ್ಡೆ ತೊಗೊಂಡಿದ್ದೀನಿ. ಈ ಆಲೂಗಡ್ಡೆನ ಚೆನ್ನಾಗಿ ಇದರಲ್ಲಿ ಮಣ್ಣೆಲ್ಲ ಮೆತ್ಕೊಂಡಿದೆಯಲ್ಲ, ಈ ಮಣ್ಣೆಲ್ಲ ಹೋಗೋ ಕ್ಲೀನಾಗಿ ವಾಶ್ ಮಾಡ್ಕೊಳ್ಳೋಣ ಬನ್ನಿ. ಈಗ
ಫ್ರೆಂಡ್ಸ್, ಇವಾಗ ನಾನು ಆಲೂಗೆಡ್ಡೆನ ಕ್ಲೀನಾಗಿ ವಾಶ್ ಮಾಡ್ಕೊಳ್ತಿದ್ದೀನಿ. ಒಂದು 2 ಟೈಮ್ ಆದರೂ ವಾಶ್ ಮಾಡಿ ಇಟ್ಕೊಳ್ಳಿ ನೀವು, ನೀಟಾಗಿರುತ್ತೆ. ಆಲೂಗಡ್ಡೆ ಕ್ಲೀನಾಗಿ ತೊಳೆದಿಟ್ಕೊಂಡೆ. ಫ್ರೆಂಡ್ಸ್, ನಾನು 3 ಆಲೂಗಡ್ಡೆನ ತೊಗೊಂಡಿದ್ದೆ. ಈ 3 ಆಲೂಗಡ್ಡೆನೂ ಕ್ಲೀನಾಗಿ ವಾಶ್ ಮಾಡಿದ್ದೀನಿ. ಈಗ ಆಲೂಗಡ್ಡೆ ಮೇಲಿನ ಸಿಪ್ಪೆನ ಕ್ಲೀನಾಗಿ ರಿಮೂವ್ ಮಾಡ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್.
ಇವಾಗ ನೋಡಿ ನಾನು ಯಾವ ರೀತಿ ತೆಗಿತಾ ಇದ್ದೀನಿ. ಈ ರೀತಿ ನೀವು ಸಿಪ್ಪೆನೆಲ್ಲ ತೆಕ್ಕೋಬೇಕಾಗತ್ತೆ. French ಫ್ರೈಸ್ ಮಾಡೋದಕ್ಕೆ ಸಿಪ್ಪೆ ಇರಬಾರ್ದು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ನಾವು ಹೊರಗಡೆ ತಿನ್ನೋದಕ್ಕಿಂತ ಮನೇಲೇ ಈ ರೀತಿ ಮಾಡ್ಕೊಂಡು ತಿಂದರೆ ಹೆಲ್ತ್ಗೂ ಒಳ್ಳೆಯದು ಅಂತ ಹೇಳ್ಬೋದು. ಈ ಔಟ್ಸೈಡ್ ತಿನ್ನೋದ್ರಿಂದ ಜಾಸ್ತಿ ಟೇಸ್ಟಿಂಗ್ ಪೌಡರೆಲ್ಲ ಆ್ಯಡ್ ಮಾಡಿರ್ತಾರೆ. ಟೇಸ್ಟಿಂಗ್ ಪೌಡ್ರ್ ತಿನ್ನೋದ್ರಿಂದ ನಮ್ಮ ದೇಹಕ್ಕೆ ಎಫೆಕ್ಟ್ ಇದೆ. ಈಗ ನೋಡಿ, ಸುಮಾರು ಕಡೆ ಕ್ಯಾನ್ಸರ್ ಸ್ಟಾರ್ಟ್ ಆಗ್ತಿದೆ ಫ್ರೆಂಡ್ಸ್. ಇವಾಗ ಹೊರಗಡೆ ಎಲ್ಲ ಜಾಸ್ತಿ ಊಟ ಯಾರು ತಿಂತಾರೆ ಅಂಥವ್ರಿಗೆ ಏನೇನೋ ಪ್ರಾಬ್ಲಮ್ಸ್ ಬರುತ್ತೆ. ಆ್ಯಂಡ್ ಟೇಸ್ಟಿಂಗ್ ಪೌಡ್ರ್ ಜಾಸ್ತಿ ಯೂಸ್ ಮಾಡೋದ್ರಿಂದ ದೇಹಕ್ಕೆ ಕ್ಯಾನ್ಸರ್ ಬರೋ ಚಾನ್ಸಸ್ ಕೂಡ ಇರುತ್ತೆ. ನೋಡಿ ಫ್ರೆಂಡ್ಸ್, ಈ ರೀತಿ ಸಿಪ್ಪೆ ತಕ್ಕೋಬೇಕು. ನೋಡಿ, ಈ ರೀತಿ ಎಲ್ಲ ಆಲೂಗೆಡ್ಡೆ ಕೂಡ ಸಿಪ್ಪೆ ತೆಕ್ಕೊಳ್ಳೋಣ.
ಫ್ರೆಂಡ್ಸ್, ನಾವು ಒಂದು ವೀಡಿಯೋನ ನಾವು ಯೂಟ್ಯೂಬ್ಗೆ ಹಾಕಬೇಕು ಅಂದರೆ ಅದರಿಂದ ನಾವು ಸಾಕಷ್ಟು ರೀತಿಯಲ್ಲಿ ಶ್ರಮ ಪಟ್ಟಿರ್ತೀವಿ. ಫಾರ್ ಎಕ್ಸಾಂಪಲ್, ಈಗ ನಾನು 10 ಮಿನಿಟ್ಸ್ ವೀಡಿಯೋ ನಾನು ಮಾಡ್ತೀನಿ, ನಾನು ವೀಡಿಯೋ ಅಪ್ಲೋಡ್ ಮಾಡ್ತೀನಿ ಅಂದರೆ ವೀಡಿಯೋ ಶೂಟ್ ಮಾಡೋಕ್ಕೆ ಇಲ್ಲ ಅಂದರೂ 1 ಅವರ್ ಆಗಿರುತ್ತೆ. ಮತ್ತು ಎಡಿಟಿಂಗ್ ಅಂತ ಹೋದಾಗ ಅಲ್ಲೂ 1 ಅವರ್ ಟೈಮ್ ಆಗಿರುತ್ತೆ.
ಒಂದು 10 ನಿಮಿಷ ವೀಡಿಯೋಗೆ ನಾನೊಂದು ಇಲ್ಲ ಅಂದರೆ ಒಂದು 2 ಅವರಾದ್ರು ಟೈಮ್ ಸ್ಪೆಂಡ್ ಮಾಡಿರ್ತೀನಿ. ಸೊ ಅದು ಇದರಿಂದ ನಾನು ನಿಮ್ಮ ಹತ್ರ ಏನು ಬಯಸ್ತೀನಿ ಅಂದರೆ, ನಾವೇನು ಪಟ್ಟಿರ್ತೀವಿ ಈ ಶ್ರಮಕ್ಕೆ ನೀವು ನಿಮ್ಮ ಹತ್ರ ಪ್ರತಿಫಲವಾಗಿ ಕೇಳೋದು ಒಂದೇ. ಇನ್ನು ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ಮತ್ತು ನನ್ನ ವೀಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದಂಗೆ ಕೊನೆ ತನಕ ವೀಡಿಯೋನ ವಾಚ್ ಮಾಡಿ ಫ್ರೆಂಡ್ಸ್, ಇಷ್ಟೇ ಕೇಳೋದು.
ನೋಡಿ, ಈಗ ಆಲೂಗೆಡ್ಡೆ ನಾನು ಸಿಪ್ಪೆ ತೆಕ್ಕೊಂಡಿದ್ದೀನಿ. ಇವಾಗ ಇದನ್ನು ಕಟ್ ಮಾಡಬೇಕು. ಯಾವ ರೀತಿ ಕಟ್ ಮಾಡಬೇಕು ಅಂತ ನಾನು ತೋರಿಸ್ತೀನಿ. ಬನ್ನಿ ಫ್ರೆಂಡ್ಸ್, ಈಗ ಯಾವ ರೀತಿ ಕಟ್ ಮಾಡೋದು ಅಂತ ನಾನು ಹೇಳ್ಕೊಡ್ತೀನಿ. ನೋಡಿ, ಈ ರೀತಿ ಒಂದು ಆಲೂಗೆಡ್ಡೆ ತಗೊಳ್ಳಿ, ಇದನ್ನು ಈ ರೀತಿ ಕಟ್ ಮಾಡ್ಕೋಬೇಕು. ನೀವು ನೋಡಿರ್ಬೋದು, ಅಂಗಡಿಯಲ್ಲಿ ನಿಮ್ಗೆ ಇದೇ ರೀತಿಯೇ ಕಟ್ ಮಾಡಿ ಶೇಪ್ ಮಾಡಿ ಕೊಟ್ಟಿರ್ತಾರೆ. ಫ್ರೆಂಡ್ಸ್, ಇವಾಗ ಇದನ್ನು ಉದ್ದುದ್ದಕ್ಕೆ ಕಟ್ ಮಾಡ್ಕೊಳ್ಳಿ. ತುಂಬ ದಪ್ಪದಾಗಿ ಕಟ್ ಮಾಡಬೇಡ್ರಿ, ಎಣ್ಣೆಯಲ್ಲಿ ಫ್ರೈ ಮಾಡೋಕ್ಕಾಗಲ್ಲ, ಫ್ರೈ ಕೂಡ ಆಗಲ್ಲ, ಅರ್ಧಂಬರ್ಧ ಆಗುತ್ತೆ. ಈ ರೀತಿ ಮಾಡ್ಕೊಳ್ಳಿ. ಕಾಣಿಸ್ತಾ ಇದೆಯಲ್ಲ ಈ ಥರ. ಏನಾದ್ರು ಇನ್ ಕೇಸ್ ದಪ್ಪ ಆಯಿತು ಅಂದರೆ ಅದನ್ನು ಇನ್ನು ಮತ್ತೆ 2 ಪೀಸ್ ಮಾಡ್ಕೋಬೋದು ನೀವು. ನಾನು ಯಾವ ರೀತಿ ಕಟ್ ಮಾಡ್ತೀನಿ ಇದೇ ರೀತಿ ನೀವು ಮಾಡ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಫೈನಲಿ ಈ ರೀತಿ ಕಟ್ ಮಾಡ್ಕೋಬೇಕು ನೀವು ಆಲೂಗೆಡ್ಡೆನ. ಫ್ರೆಂಡ್ಸ್, ಇವಾಗ ಈ ಆಲೂಗೆಡ್ಡೆ ಕಟ್ ಮಾಡಿ ಇಟ್ಕೊಂಡಿರ್ತೀವಲ್ಲ, ಇದನ್ನು ಒಂದ್ಸಲಿ ವಾಶ್ ಮಾಡ್ಕೋಬೇಕು ನೀವು.
ಫ್ರೆಂಡ್ಸ್, ಆಲೂಗೆಡ್ಡೆನ ಕಟ್ ಮಾಡ್ಕೊಂಡಿದ್ದೀವಿ. ಈಗ ಕಟ್ ಮಾಡ್ಕೊಂಡಿರೋ ಆಲೂಗೆಡ್ಡೆನ ನಾವು ವಾಶ್ ಮಾಡ್ಕೋಬೇಕಾಗತ್ತೆ ತಣ್ಣೀರಲ್ಲಿ. ಚೆನ್ನಾಗಿ ವಾಶ್ ಮಾಡ್ಕೊಳ್ಳಿ ಫ್ರೆಂಡ್ಸ್, ಒಂದೆರಡು ಸಲನಾದರೂ. ಯಾಕಂದರೆ ಆಲ್ರೆಡಿ ಒಂದ್ಸಲಿ ವಾಶ್ ಮಾಡಿದ್ವಿ, ಬಟ್ ಕಟ್ ಮಾಡಿದ್ಮೇಲೆ ಇನ್ನೊಂದ್ಸಲಿ ವಾಶ್ ಮಾಡಲೇಬೇಕು. ನಾವು ಯಾವುದೇ ತರಕಾರಿ ಆದರೂ ಅಷ್ಟೇ ಸ್ಟಾರ್ಟಿಂಗ್ ತೊಳೆದ್ಬಿಟ್ಟು ಆಮೇಲೆ ಕುಕ್ ಮಾಡಬೇಕಾಗತ್ತೆ. ನೋಡಿ ಫ್ರೆಂಡ್ಸ್, ಈಗೆಲ್ಲ ವಾಶ್ ಆಗಿದೆ, ಈ ರೀತಿ ಆಗಿದೆ ನೋಡಿ.
ಫ್ರೆಂಡ್ಸ್, ಇವಾಗ ಗ್ಯಾಸ್ ಆನ್ ಮಾಡ್ಕೊಳ್ಳಿ. ಈ ರೀತಿ ಒಂದು ಬೌಲಲ್ಲಿ ನನ್ನ ತಣ್ಣೀರು ತಗೊಳ್ಳಿ. ಇದನ್ನು ಬಿಸಿ ಮಾಡೋಕ್ಕೆ ಇಡಿ. ನೀರನ್ನ ಬಿಸಿ ಆಗಲಿ ನೀರು. ಇದು ಸ್ವಲ್ಪ ಲೈಟಾಗಿ ಬಬಲ್ಸ್ ಬರಬೇಕು ನೀರಲ್ಲಿ. ಇರ್ತೀವಲ್ಲ ಆಲೂಗೆಡ್ಡೆನ ಇದರೊಳಗಡೆ ಹಾಕಿ ಸ್ವಲ್ಪ ಬಾಯ್ಲ್ ಮಾಡ್ಕೋಬೇಕು. ಫ್ರೆಂಡ್ಸ್, ಇವಾಗ ನೀರು ಸ್ವಲ್ಪ ಕಾದಿದೆ. ಈಗ ನಾವು ಕಟ್ ಮಾಡ್ಕೊಂಡಿದ್ದೀವಲ್ಲ ಈ ಆಲೂಗೆಡ್ಡೆನ ನೀರೊಳಗೆ ಹಾಕ್ಕೊಳ್ಳೋಣ ಬಿಸಿನೀರಲ್ಲಿ. ಗ್ಯಾಸ್ ಏನು ಆಫ್ ಮಾಡೋಕೆ ಹೋಗಬೇಡಿ. ಒಂದೆರಡು ನಿಮಿಷ ನೀರಲ್ಲಿ ಬೇಯಿಸಬೇಕು ನಾವು ಆಲೂಗೆಡ್ಡೆನ. ನಾವು ಇದಕ್ಕೆ ಸ್ವಲ್ಪ ಸಾಲ್ಟ್ ಹಾಕೊಳ್ಳೋಣ, ಸ್ವಲ್ಪ ಬೇಗ ಬೇಯಲಿ ಅಂತ. ಒಂದು ಮಿಕ್ಸ್ ಕೊಡಿ. ನೋಡಿ ಫ್ರೆಂಡ್ಸ್, ಇವಾಗ ಅದು ಕುದೀತಾ ಇದೆ ನೀರು. ಇನ್ನು ಸ್ವಲ್ಪ ಬೇಯಬೇಕದು ಆಲೂಗೆಡ್ಡೆ. ಒಂದು ಸ್ವಲ್ಪ ಲೈಟಾಗಿ ಬೆಂದಿದೆ ಅಂದಮೇಲೆ ಆಫ್ ಮಾಡ್ಕೊಳ್ಳೋಣ. ಫ್ರೆಂಡ್ಸ್, ಯಾರು ಕೂಡ ವಿಡಿಯೋನ ಸ್ಕಿಪ್ ಮಾಡೋಕೆ ಹೋಗಬೇಡಿ, ಕೊನೆ ತನಕ ನೋಡಿ ವಿಡಿಯೋನ. ಇವಾಗ ಆಲೂಗೆಡ್ಡೆ ಬೆಂದಿದೆ, ಆಫ್ ಮಾಡ್ಕೊಳ್ಳೋಣ ಗ್ಯಾಸ್ನ.
ಇವಾಗ ಈ ಥರ ಒಂದು ತೂತ್ ಪೋಸಿ ತಗೊಳ್ಳಿ. ಈ ತೂತ್ ಪೋಸಿಗೆ ನಾವು ಆಲೂಗೆಡ್ಡೆ ಬೆಂದಿರೋ ನೀರನ್ನ ಹಾಕೋಬೇಕಾಗತ್ತೆ. ಡಿವೈಡ್ ಮಾಡ್ಕೊಳ್ಳಿ ಆಲೂಗೆಡ್ಡೆನೂ ಮತ್ತು ಬಿಸಿನೀರನ್ನು. ಈ ರೀತಿ ಮಾಡ್ಕೋಬೇಕು. ನೀರೆಲ್ಲ ಚೆನ್ನಾಗಿ ಇಳಿದಿದೆ ಫ್ರೆಂಡ್ಸ್. ಇವಾಗ ಒಂದು ಕಾಟನ್ ಬಟ್ಟೆ ತಗೊಳ್ಳಿ. ಕಾಟನ್ ಬಟ್ಟೆ ಅಂದರೆ ನಿಮ್ಮ ಮನೇಲಿ ಯಾವುದಾದ್ರೂ ಹಳೆ ವೇಲ್ ಏನಾದ್ರು ಇದ್ದರೆ, ಇಲ್ಲ ಅಗಲವಾಗಿರೋಂಥ ಬಟ್ಟೆ, ಕಾಟನ್ ಬಟ್ಟೆ ತೊಗೋಬೇಕು. ಈ ಕಾಟನ್ ಬಟ್ಟೆ ಮೇಲೆ ನಾವೇನು ಬೇಯಿಸಿರ್ತೀವಿ ಈ ಆಲೂಗೆಡ್ಡೆನ ಅಂಟ್ಕೊಳ್ಳಿ. ಇದರಲ್ಲಿರೋ ನೀರಿನ ಅಂಶ ಎಲ್ಲ ಚೆನ್ನಾಗಿ ಹೀರ್ಕೋಬೇಕು ಅದು ಬಟ್ಟೆ. ಈ ರೀತಿ ಹರಳ್ಬಿಟ್ಟು 10 ನಿಮಿಷ ಬಿಟ್ಬಿಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಆಗಿದೆ. ಇವಾಗ ಇದನ್ನು ನಾವು ಎಣ್ಣೆಯಲ್ಲಿ ಕರಿಬೇಕು. ಬನ್ನಿ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಗ್ಯಾಸ್ ಆನ್ ಮಾಡ್ಕೊಳ್ಳಿ ಫ್ರೆಂಡ್. ಇವಾಗ ಒಂದು ಬಾಣಲಿ ಇಟ್ಟಿದ್ದೀನಿ. ಈ ಬಾಣಲಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಳ್ಳೋಣ. ನಿಮ್ಗೆ ಎಷ್ಟು ಬೇಕು ಅಷ್ಟು ಹಾಕ್ಕೊಳ್ಳಿ. ಇವಾಗ ಎಣ್ಣೆ ಕಾಯಬೇಕು ಫ್ರೆಂಡ್ಸ್. ಗೊತ್ತಿದೆ ಅಲ್ಲ, ಎಣ್ಣೆ ಯಾವಾಗಲೂ ಕಾದ್ಮೇಲೆ ನಾವು ಐಟಮ್ಸ್ ಹಾಕಬೇಕು. ಫ್ರೆಂಡ್ಸ್, ಎಣ್ಣೆ ಕಾದಿದೆ, ಟೆಸ್ಟ್ ಮಾಡೋಣ ಬನ್ನಿ. ಒಂದು ಆಲೂಗಡ್ಡೆ ಹಾಕಿ ನೋಡ್ತಾ ಇದ್ದೀನಿ. ಈ ರೀತಿ ಬಬಲ್ಸ್ ಬಂದರೆ ಎಣ್ಣೆ ಕಾದಿದೆ ಅಂತ ಅರ್ಥ. ಇವಾಗ ಆಲೂಗೆಡ್ಡೆ ಕಟ್ ಮಾಡಿ ಇಟ್ಕೊಂಡು ಬೇಯಿಸಿ ಅದನ್ನು ಬಸ್ತು ಒರೆಸಿಟ್ಕೊಂಡಿದ್ವಲ್ಲ, ಈ ರೀತಿ ಆಲೂಗೆಡ್ಡೆನ ಹಾಕ್ಕೊಳ್ಳೋಣ ಒಂದೊಂದೇ. ಜಾಸ್ತಿ ಹಾಕೋಬೇಡಿ, ಎಣ್ಣೆಗೆ ಅನುಗುಣವಾಗಿ ಹಾಕೋಬೇಕು. ಮತ್ತು ಬಾಣಲಿಗೆ ತಕ್ಕಂಗೆ ಹಾಕ್ಕೊಳ್ಳಿ. ಜಾಸ್ತಿ ಹಾಕ್ಕೊಂಡ್ರೆ ಬೇಯಲ್ಲ. ಈ ರೀತಿ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ಳಿ. ಎರಡೂ ಕಡೆನೂ ಫ್ರೈ ಮಾಡಬೇಕಾಗತ್ತೆ. ಆಲ್ರೆಡಿ ಸ್ವಲ್ಪ ಬೆಂದಿದೆ ಆಲೂಗೆಡ್ಡೆ ನೀರಲ್ಲಿ. ಈಗ ಎಣ್ಣೆಯಲ್ಲಿ ಕರಿತಾ ಇದೀವಿ ಅಷ್ಟೇ. ಸಿಮ್ಮಲ್ಲೇ ಇಟ್ಕೊಳ್ಳಿ. ಲೋ ಸಿಮ್ಮು ಬೇಡ, ಹೈನೂ ಬೇಡ, ಮೀಡಿಯಮು. ಫ್ರೆಂಡ್ಸ್, ನೀವು ನಿಮ್ಮ ಮಕ್ಳಿಗೆ ಈ ರೀತಿ ಮಾಡಿಕೊಡಿ. ಈವ್ನಿಂಗ್ ಟೈಮಲ್ಲಿ ಸ್ನ್ಯಾಕ್ಸ್ ರೀತಿ ಕೊಡಿ ಇದನ್ನು. ತುಂಬ ಲೈಕ್ ಮಾಡಿ ತಿಂತಾರೆ ನಿಮ್ಮ ಮಕ್ಕಳು ಕೂಡ. ಒಮ್ಮೆ ಟ್ರೈ ಮಾಡಿ, ಮತ್ತೆ ಮತ್ತೆ ಕೇಳ್ತಾ ಇರ್ತಾರೆ ಮಕ್ಕಳು. ಇದ್ರ ಜೊತೆಗೆ ನಾವು ಬೇಕಾದ್ರೆ ಸಾಸ್ ಕೂಡ ಆ್ಯಡ್ ಮಾಡಿ ತಿನ್ಬೋದು. ಫ್ರೆಂಡ್ಸ್, ಇವಾಗ ಇದು ನಾನು ಎತ್ಕೊತಿದ್ದೀನಿ.
ಯಾಕಂದರೆ ನನ್ನ ಮಗಳು ಬಂದಮೇಲೆ ಮತ್ತೆ ಇನ್ನೊಂದು ಟ್ರಿಪ್ಪು ನಾನು ಎಣ್ಣೆಗೆ ಹಾಕಿ ಅವಳಿಗೆ ಕೊಡ್ತೀನಿ, ಇನ್ನೂ ಗರ್ಗರಿಯಾಗಿ ಚೆನ್ನಾಗಿರುತ್ತೆ. ಫ್ರೆಂಡ್ಸ್, ಫೈನಲಿ ಈಗ ಫ್ರೆಂಚ್ ಫ್ರೈಸ್ ರೆಡಿ ಆಗಿದೆ ನೋಡಿ, ಈ ರೀತಿ ಬಂದಿದೆ. ಓಕೆನಾ? ಸೊ ಇವತ್ತು ನಾನು ಮಾಡಿರೋ ಫ್ರೆಂಚ್ ಫ್ರೈಸ್ ನಿಮ್ಮೆಲ್ರಿಗೂ ಲೈಕ್ ಆಗಿದೆ ಅನ್ಕೋತೀನಿ. ಇದಕ್ಕೆ ನೀವು ಬೇಕು ಅಂದರೆ ಸಾಲ್ಟ್ ಕೂಡ ಆ್ಯಡ್ ಮಾಡ್ಬೋದು. ಸಾಲ್ಟ್ ಆ್ಯಂಡ್ ಖಾರ ಮಸಾಲೆ ಈ ರೀತಿ ನೀವು ಅದನ್ನು ಉದುರಿಸ್ಕೊಂಡು ತಿನ್ಬೋದು. ಫ್ರೆಂಡ್ಸ್, ನನ್ನ ಮಗಳನ್ನ ಸ್ಕೂಲಿಂದ ಕರ್ಕೊಂಡು ಬಂದಿದ್ದೀನಿ. ಕೈಗೆ ಮ್ಯಾಮ್ ಸ್ಟಾರ್ ಹಾಕಿದ್ರಂತೆ, ಯಾಕೆ ಅಂತ ಕೇಳೋಣ ಬನ್ನಿ. ತೋರಿಸು, ಎಲ್ರಿಗೂ ತೋರಿಸ್ಬೇಕು ಸ್ಟಾರ್. ಕಾಣಿಸ್ತಿದ್ಯಾ ಫ್ರೆಂಡ್ಸ್?
ಇಲ್ಲ.
ಯಾಕೆ ಹಾಕಿದ್ರು?
ಬೇಗ ಬಂದ ಕ್ಲಾಪ್ಸ್ ಬಂತು.
ಏನೇನು?
ಬೇಗ ಬಂದಿದೆ. ಆಮೇಲೆ ಕ್ಲಾಪ್ಸ್ ಹಾಕೋದು.
ಯಾವ ಸಬ್ಜೆಕ್ಟ್ ಬರೆದ್ರಿ?
ಗೊತ್ತಿಲ್ಲ.
ಮ್ಯಾಥ್ಸಾ, ಹಿಂದಿನ, ಕನ್ನಡನ? ನೆನ್ಸ್ಕೊತಾ ಇದ್ದಾಳೆ ಫ್ರೆಂಡ್ಸ್ ನೋಡಿ.
ಗೊತ್ತಿಲ್ಲ.
ಹೌದಾ? ಜಾಣಿ. ಮುದ್ದು ಮುದ್ದು.
ಫ್ರೆಂಡ್ಸ್, ನನ್ನ ಮಗಳು ಬಂದಳು ಸ್ಕೂಲಿಂದ. ಈಗ ಫ್ರೆಂಚ್ ಫ್ರೈಸ್ನ ಒಂದು ಪ್ಲೇಟ್ಗೆ ಹಾಕ್ಕೊಂಡಿದ್ದೀವಿ, ಇಬ್ಬರು ತಿಂತಾಯಿದ್ದೀವಿ. ನಾನು ಅವಳಿಗೆ ತಿನ್ಸೋಣ ಅಂತ ಎಷ್ಟೋ ಟ್ರೈ ಮಾಡ್ತಾಯಿದ್ದೀನಿ, ಆದರೆ ಅವಳು ಬಾಯೇ ಬಿಡ್ತಿಲ್ಲ. ಅದಕ್ಕೆ ನಾನೇ ತಿಂತಾಯಿದ್ದೀನಿ. ನೋಡಿ ಯಾವ ಥರ ಆಟ ಆಡಿಸ್ತಾಳೆ ನನ್ನನ್ನು ನೋಡಿ. ಎಲ್ಲಿ ಹೆಂಗೆಂಗೋ ಕುತ್ಕೊಂಡು ಯಾವ್ಯಾವ ಪೊಸಿಷನಲ್ಲಿ ಕುತ್ಕೊಂಡು ತಿಂತಿದ್ದಾಳೆ. ಫ್ರೆಂಡ್ಸ್, ಇದಕ್ಕೆ ನೀವು ಸಾಸ್ ಆ್ಯಡ್ ಮಾಡಿ ತಿನ್ನಬೇಕು, ಚೆನ್ನಾಗಿದೆ, ತುಂಬ ಟೇಸ್ಟಿಯಾಗಿತ್ತು ಫ್ರೆಂಡ್ಸ್. ನೀವು ಮನೇಲಿ ಟ್ರೈ ಮಾಡಿ ಮಕ್ಳಿಗೂ ಮಾಡಿಕೊಡಿ. ಫ್ರೆಂಡ್ಸ್, ನೀವು ನಿಮ್ಮ ಮಕ್ಕಳಿಗೆ ಈ ರೀತಿ ಸ್ನ್ಯಾಕ್ಸ್ ಮಾಡಿಕೊಡಿ ಈವ್ನಿಂಗ್ ಟೈಮು, ತುಂಬ ಖುಷಿಯಿಂದ ತಿಂತಾರೆ. ಹೊರಗಡೆ ಫುಡ್ಡಿಂದ ಆದಷ್ಟು ಅವಾಯ್ಡ್ ಮಾಡಿ. ಫ್ರೆಂಡ್ಸ್, ನನ್ನ ಮಗಳು ಫ್ರೆಂಚ್ ಫ್ರೈಸ್ ಮೇಲೆಲ್ಲ ಫುಲ್ ಸಾಸ್ ಹಾಕ್ಬಿಟ್ಲು. ನನಗೆ ಜಾಸ್ತಿ ಸಾಸ್ ಇಷ್ಟ ಆಗಲ್ಲ, ಆದರೂ ತಿಂತಾಯಿದ್ದೀನಿ, ಟೇಸ್ಟಿಯಾಗಿದೆ.
ಫ್ರೆಂಡ್ಸ್, ಇವತ್ತಿನ ರೆಸಿಪಿ ನಿಮ್ಮೆಲ್ರಿಗೂ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದ್ರೆ ನೀವು ಕೂಡ ಮನೇಲಿ ಒಂದ್ಸರಿ ಟ್ರೈ ಮಾಡಿ. ಆ್ಯಂಡ್ ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗ್ನಲ್ಲಿ ಮತ್ತೆ ನಿಮ್ಮನ್ನ ಮೀಟ್ ಮಾಡ್ತೀನಿ. ಪ್ಲೀಸ್ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.